ಪೂರ್ಣ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಅದಕ್ಕೆ ಇಮಿಡಿಯೇಟ್ ಟೆಂಡರ್ ಮಾಡಿ ಟೆಂಡರ್ ಮಾಡಿ ಆ ಕೆಲಸವನ್ನ ನಾವು ಪ್ರಾರಂಭ ಮಾಡ್ತೀವಿ. ಮತ್ತೆ ಮುಖ್ಯಮಂತ್ರಿಗಳು ಇನ್ನೊಂದು ಐದು ಕೋಟಿ ರೂಪಾಯಿ ಹೆಚ್ಚುವರಿ ಕೊಡ್ತೀನಿ, ಅದೆಲ್ಲ ಡ್ರೈನೇಜ್ ಗೀನೇಜು ಏನೆಲ್ಲ ಇದೆ ಅದನ್ನೆಲ್ಲ ಸರಿಪಡಿಸಿ ಅಂತ ಇನ್ನೊಂದು ಐದು ಕೋಟಿ ಕೊಡ್ಲಿಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಸೊ ಹೆಚ್ಚುವರಿ ಅನುದಾನವನ್ನೇ ಕೇಳಿ ಅಂತ ಮುಖ್ಯಮಂತ್ರಿಗಳೇ ಬರೆದಿದ್ದಾರೆ. ಹಾಗಾಗಿ ನಮಗೆ ಡಬಲ್ ಪ್ರಾಫಿಟ್ ಆಯಿತು. ಜಟ್ಟಿ ನಾನು ಎಪ್ಪತ್ತೈದು ಮೀಟರ್ ಜಟ್ಟಿ ಬೇಡ, ಅಭಿವೃದ್ಧಿ ಕೆಲಸ ಮಾಡುವಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಅದನ್ನು ಮಾಡು ಇದನ್ನು ಮಾಡು ಅಂತ ಎರಡನ್ನೂ ಕೂಡ ಮಾಡಲಿಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ಕೆಲಸವನ್ನು ಕೂಡ ಮಾಡ್ತೀವಿ. ಮತ್ತೆ ಅಕ್ರಮ ಸಕ್ರಮದಲ್ಲಿ ಮತ್ತೆ ನಾವೀಗ ಇತ್ತೀಚೆಗೆ ಫಿಸಿಬಿಲಿಟಿ ಕೊಟ್ಟದ್ರಲ್ಲಿ ಯಾರಿಗೆಲ್ಲ ಬೋಟ್ ಆಗಿದೆ ಅವರಿಗೆ ಸುಮಾರು ನೂರ ನಾಲ್ಕು ಜನರಿಗೆ ಡೀಸೆಲ್ ಸಬ್ಸಿಡಿಯ ಪಾಸ್ಬುಕ್ ಅನ್ನ ಏಳನೇ ತಾರೀಕು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಹಾಗಾಗಿ ಎಲ್ಲ ಮೀನುಗಾರರು ಯಾರೆಲ್ಲ ಹಿಂದೆ ತಲೆ ಬಿಸಿಯಲ್ಲಿದ್ರು, ನಮಗೆ ಪಾಸ್ಬುಕ್ ಇಲ್ಲ, ರಿಜಿಸ್ಟ್ರೇಷನ್ ಆಗಲಿಲ್ಲ, ಇದಿಲ್ಲ ಇದಿಲ್ಲ, ದಾಖಲೆ ಸರಿ ಇಲ್ಲ ಅಂತ ಇದ್ರು, ಅವರದೆಲ್ಲ ದಾಖಲೆಗಳನ್ನ ಸಕ್ರಮಪಡಿಸುವಂತ ಮತ್ತು ಅವರಿಗೆ ಪಾಸ್ಬುಕ್ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ಆ, ಹೆಚ್ಚಿಗೆ ನಾನು ಮಾತಾಡಲಿಕ್ಕೆ ಬಯಸೋದಿಲ್ಲ. ಈಗ ಮೀನುಗಾರಿಕೆ ಋತು ಪ್ರಾರಂಭ ಆಗ್ತಾ ಇದೆ. ಒಳ್ಳೆಯ ಮೀನು ಮತ್ತೆ ಒಳ್ಳೆಯ ಬೆಲೆ ಎರಡು ಕೂಡ ಸಿಗುವ, ಫಿಶ್ ಮಿಲಿ ರೇಟ್ ಡೌನ್ ಆಗ್ತಾ ಉಂಟು, ಆಯ್ತಾ? ಮತ್ತೆ ನೀವು ಚಲ್ಟಿ ಹಿಡಿಬಾರ್ದು ಅದೆಲ್ಲ ಏನು ನ್ಯಾಯ ಕಾನೂನು ಪ್ರಕಾರ ಕಾನೂನನ್ನು ಮಾಡ್ತೀರಿ, ಅದಕ್ಕೆ ನಮ್ಮ ಸರ್ಕಾರದ ಸಂಪೂರ್ಣ ಬೆಂಬಲ ಇದೆ. ಏನಾದರೂ ಕಾನೂನನ್ನು ಸರ್ಕಾರದ ವತಿಯಿಂದ ಮಾಡಬೇಕು ಅಂತ ನೀವು ಶಿಫಾರಸ್ ಮಾಡಿದ್ರೆ ಖಂಡಿತವಾಗಿ ಆ ಕಾನೂನನ್ನ ಮಾಡಲಿಕ್ಕೆ ನಾವು ಹಿಂದೆ ಮುಂದೆ ನೋಡೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಆ ನೂತನ ಮೀನುಗಾರಿಕೆ ಋತು ಒಳ್ಳೆಯದಾಗಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. Thank you.
ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡಂತಹ ಅವರು ನಮಗೆ ಇದಕ್ಕಿಂತಲೂ ಹೆಚ್ಚಿನ ರೀತಿಯ ಒಂದು ಕೆಲಸಗಳನ್ನು ಮಾಡಬೇಕು. ಬೇರೆ ಯಾರಾದರೂ ಒಬ್ಬ ಮಿನಿಸ್ಟರ್ ಆಗಿದ್ದರೆ, ಸಚಿವರಾಗಿದ್ದರೆ ಅವರಿಗೆ ನಮ್ಮ ಸಮಸ್ಯೆಗಳನ್ನು ಹೇಳಬೇಕಿತ್ತು. ಇದು ಅವರು ಚಿಕ್ಕಂದಿನಲ್ಲೇ ಅದನ್ನು ತಿಳಿದುಕೊಂಡಿದ್ದಾರೆ ಮತ್ತು ಇವತ್ತು ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆ ಕೆಲಸ ಆ ಜಲದೇವತೆ ಅವರಿಂದ ಮಾಡಿಸ್ಲಿ. ಇಲ್ಲಿದ್ದು ಮಾತ್ರ ಕೆಲಸ ಅಲ್ಲ, ಗರಡಿ ರಸ್ತೆ ಮಾತ್ರ ಅಲ್ಲ, ಇಡೀ ಕ್ಷೇತ್ರದಲ್ಲೇ ಎಲ್ಲಿ ಏನು ಬೇಕೋ ಆ ಕೆಲಸಗಳನ್ನು ಇವರ ಕೈಯಲ್ಲಿ ಆ ಶ್ರೀ ಪರಮಾತ್ಮ, ಕೃಷ್ಣ ಪರಮಾತ್ಮ ಮತ್ತು ಜಲದೇವತೆ ಮಾಡಿಸಿದ್ದಾರೆ. ಅದಕ್ಕಾಗಿ ಖಂಡಿತವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅದು ಅಲ್ಲದೆ ನಮ್ಮ ಈ ರಸ್ತೆ ಬಹುಶಃ ಯಾವುದೇ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿದಾಗ ಅಲ್ಲಿ ಯಾವುದೇ ಎರಡು ಮಾತುಗಳು ಇರುವುದಿಲ್ಲ. ಅಂದ್ರೆ ಎರಡು ಮಾತುಗಳು ಖಂಡಿತ ಇರುವುದಿಲ್ಲ. ನಾವು ಯಾವುದನ್ನಾದ್ರೂ ನೋಡುವುದಾಗಿದ್ರೆ ಬಂದು ಗೆದ್ದು ಬಂದಂತಹ ಮಂತ್ರಿಗಳು ಇರಬಹುದು, ಶಾಸಕರು ಇರಬಹುದು, ಅವರು ಆ ಕ್ಷೇತ್ರಕ್ಕೆ ಏನು ಮಾಡಿದ್ದಾರೆ ಎಂಬುದನ್ನು ಪ್ರತಿಯೊಬ್ಬನು ಇವತ್ತು ನಾಗರಿಕ ಖಂಡಿತ ನೆನಪಿಟ್ಟುಕೊಳ್ತಾನೆ. ಅವನನ್ನು ಪುನರಾಯ್ಕೆ ಮಾಡುವಲ್ಲಿಯೂ ಅವನು ಒಳ್ಳೆಯ ಕೆಲಸ ಮಾಡಿದ್ರೆ ಅದು ಅದಕ್ಕೆ ಒಂದು ಉತ್ತೇಜನ ಆಗಬಹುದು. ಇದನ್ನು ಯಾರು ಖಂಡಿತ ಮಾತಾ ಮತ್ತು ನಾನು ಮತ್ತು ಪ್ರಮೋದ್ ಅವರು ಎಲ್ಲಿ ಒಟ್ಟು ಸೇರಿದ್ರು ಬಹುಶಃ ಈ ರೀತಿಯ ಒಂದು ಆ, ಸಂಭಾಷಣೆಯನ್ನು ಮಾಡ್ತಾ ಇರ್ತೇವೆ. ಆದ್ರಿಂದ ಅವರಿಗೆ ಈ ಒಂದು ನಮ್ಮ ಏನು ರಸ್ತೆಯ ಕೆಲಸವನ್ನು ಬಹಳ ಮುತುವರ್ಜಿ ವಹಿಸಿ ಬಹಳ ಶೀಘ್ರವಾಗಿ ಹತ್ತು ಇಪ್ಪತ್ತು ದಿವಸದೊಳಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಆದರೆ ಇನ್ನೊಂದು ಸಣ್ಣ ಕೆಲಸ ಅಲ್ಲಿ ಬಾಕಿ ಇದೆ ಪ್ರಮೋದ್ ಮಧ್ವರಾಜ್ರೆ, ಅಲ್ಲಿ ಚರಂಡಿ.